Hello, hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಕಾಳು ಮೆಣಸು, ಕೊತ್ತಂಬರಿ, ಜೀರಿಗೆಯನ್ನು ಕುಟ್ಟಿ ಪುಡಿ ಮಾಡಲಿಕ್ಕೆ ನಾವು ಈ ರೀತಿ ಇರುವಂಥ ಕಲ್ಲನ್ನು ಯೂಸ್ ಮಾಡ್ತೀವಿ. ಅಡುಗೆ ಮಾಡಲಿಕ್ಕೆ, ರಸಂ ಮಾಡಲಿಕ್ಕೆ ಕಾಳು ಮೆಣಸು, ಜೀರಿಗೆ, ಕೊತ್ತಂಬರಿ ಸ್ವಲ್ಪ ಸ್ವಲ್ಪ ಬೇಕಾಗ್ತದೆ. ಆವಾಗ ನಾವು ಈ ರೀತಿ ಕಲ್ಲಿನಲ್ಲಿ ಕುಟ್ಟಿ ಪುಡಿ ಮಾಡ್ತೀವಿ. ಮನೆಯಲ್ಲಿ ಕುಟ್ಟುವ ಕಲ್ಲು ಇಲ್ಲದಿದ್ದರೆ ಸ್ವಲ್ಪ ಸ್ವಲ್ಪ ಮಿಕ್ಸಿ ಜಾರಿನಲ್ಲಿ ಹಾಕಿ ಪುಡಿ ಮಾಡಲಿಕ್ಕೆ ಆಗೋದಿಲ್ಲ. ಕಾಳು ಮೆಣಸು, ಜೀರಿಗೆ, ಕೊತ್ತಂಬರಿಯನ್ನು ಕುಟ್ಟಣಿಗೆ ಇಲ್ಲದಿದ್ದರೂ ಸಹ ನಾವು ಈಸಿಯಾಗಿ ಕುಟ್ಟಿ ಪುಡಿ ಮಾಡ್ಬೋದು. ಹೇಗೆ ಅಂತ ತೋರಿಸ್ತೀನಿ. ನೀರು ಕುಡಿಯುವ ಲೋಟದಲ್ಲಿ ನಿಮಗೆ ಯಾವ ಪದಾರ್ಥ ಬೇಕು ನೋಡಿ, ಆ ಪದಾರ್ಥವನ್ನು ಹಾಕಿ ಈಸಿಯಾಗಿ ಕುಟ್ಟಿ ಪುಡಿ ಮಾಡ್ಬೋದು. ಕಾಳು ಮೆಣಸು, ಜೀರಿಗೆ, ಕೊತ್ತಂಬರಿ ಯಾವ ಪದಾರ್ಥವನ್ನು ಕುಟ್ಟಿ ರೆಡಿ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ ನೋಡಿ, ಆ ಪದಾರ್ಥವನ್ನು ಈ ರೀತಿ ಲೋಟೆಗೆ ಹಾಕಿ ನೋಡಿ. ಚಪಾತಿ ಲಟ್ಟಿಸುವ ಲಟ್ಟಣಿಗೆ ಇದೆ ನೋಡಿ, ಇದರಿಂದ ಈ ರೀತಿಯಾಗಿ ಕುಟ್ಟಬೇಕು ನೋಡಿ. ಈ ರೀತಿ ಕುಟ್ಟುವಾಗ ಸ್ವಲ್ಪ ಸಹ ಹೊರಗಡೆ ಬೀಳುವುದಿಲ್ಲ. ನಾವು ಕುಟ್ಟಣಿಗೆಯಲ್ಲಿ ಕುಟ್ಟಿದಾಗ ಹೇಗೆ ಹುಡಿ ಆಗ್ತದೆ ನೋಡಿ, ಸೇಮ್ ಅದೇ ರೀತಿಯಾಗಿ ಹುಡಿ ಆಗ್ತದೆ ನೋಡಿ. ಈಸಿಯಾಗಿ ನಾವು ಈ ರೀತಿ ಯಾವ ಪದಾರ್ಥ ಬೇಕು ಆ ಪದಾರ್ಥವನ್ನು ಕುಟ್ಟಿ ಹುಡಿ ಮಾಡ್ಬೋದು. ಮನೆ, ರೂಮು, ಟಾಯ್ಲೆಟ್ ಯಾವತ್ತು ಒಳ್ಳೆ ಪರಿಮಳ ಬರ್ತಾ ಇರಬೇಕಾ? ಮಳೆಗಾಲದಲ್ಲಿ ಮನೆ, ರೂಮು, ಟಾಯ್ಲೆಟ್ ಎಲ್ಲ ಒಂಥರ ಬ್ಯಾಡ್ ಸ್ಮೆಲ್ ಬರ್ತಾ ಇರ್ತದೆ. ರೂಮ್ ಫ್ರೆಶ್ನರ್ ಇದ್ದರೆ ನಾವು ಯೂಸ್ ಮಾಡ್ತೀವಿ, ಇಲ್ಲದಿದ್ದರೆ ಈ ಟಿಪ್ಪನ್ನು ಫಾಲೋ ಮಾಡಿ. ರೂಮು, ಬಾತ್ರೂಮ್ ಎಲ್ಲ ಒಳ್ಳೆ ಪರಿಮಳ ಬರ್ತದೆ. ಬಾಟಲ್ ಮುಚ್ಚಳವನ್ನು ತಗೊಳ್ಳಿ, ಯಾವುದು ಸಹ ಆಗ್ತದೆ. ನಂತರ ಸ್ವಲ್ಪ ಕಾಟನ್ ತಗೊಳ್ಳಿ, ನೈಲ್ ಪಾಲಿಶ್ ರಿಮೂವ್ ಮಾಡಲಿಕ್ಕೆ ಯೂಸ್ ಮಾಡ್ತೇವಲ್ಲ ಅದೇ ಕಾಟನ್. ಈ ರೀತಿ ಹತ್ತಿ ಹಾಕಿ, ಹತ್ತಿಗೆ ಸ್ವಲ್ಪ ಕಂಫರ್ಟ್ ಹಾಕಿ, ಯಾವುದು ಸಹ ಆಗ್ತದೆ. ಕಾಟನ್ ಬೇಗನೆ ಹೀರಿಕೊಳ್ತದೆ. ಇದನ್ನು ಬಾತ್ರೂಮಿನಲ್ಲಿ, ರೂಮಿನಲ್ಲಿ, ಹಾಲಿನಲ್ಲಿ, ಕಿಚನಿನಲ್ಲಿ ಎಲ್ಲಿ ಸಹ ಇಡ್ಬೋದು. ಎಲ್ಲಿ ನಿಮಗೆ ಬ್ಯಾಡ್ ಸ್ಮೆಲ್ ಬರ್ತಾ ಇದೆ ನೋಡಿ, ಅಲ್ಲಿ ಇದನ್ನು ಇಡಬೇಕು, ಒಳ್ಳೆ ಪರಿಮಳ ಬರ್ತದೆ. ಇದನ್ನು ಬಾತ್ರೂಮಿನಲ್ಲಿ ಇಡೋದ್ರಿಂದ ಬಾತ್ರೂಮ್ ಡೋರ್ ಕ್ಲೋಸ್ ಮಾಡಿ ಇಟ್ಟಿರ್ತೀವಿ. ಡೋರ್ ಓಪನ್ ಮಾಡಿದಾಗ ಒಳ್ಳೆ ಪರಿಮಳ ಬರ್ತಾ ಇರ್ತದೆ. 4 ದಿನಕ್ಕೊಮ್ಮೆ ಚೇಂಜ್ ಮಾಡಿ ರೂಮಿನಲ್ಲಿ, ಹಾಲಿನಲ್ಲಿ, ಕಿಚನಿನಲ್ಲಿ, ಟಾಯ್ಲೆಟಿನಲ್ಲಿ ಈ ರೀತಿ ಮಾಡಿ ಇಡೋದ್ರಿಂದ ಒಳ್ಳೆ ಪರಿಮಳ ಬರ್ತದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮನೆಯಲ್ಲಿ ಸ್ಕೂಲಿಗೆ ಹೋಗುವ ಚಿಕ್ಕ ಚಿಕ್ಕ ಮಕ್ಕಳಿದ್ದರೆ ಅಥವಾ ಎಲ್ಲಿಗಾದರೂ ಟ್ರಾವೆಲಿಗೆ ಹೋಗೋದಾದರೆ ಈ ಟಿಪ್ ತುಂಬಾ ಯೂಸ್ ಆಗ್ತದೆ. ಸೋಪನ್ನು ತಗೊಳ್ಳಿ, ಯಾವ ಸೋಪು ಸಹ ಆಗ್ತದೆ. ತರಕಾರಿ ಸಿಪ್ಪೆ ತೆಗೆಯುವ ಪೀಲರ್ ಇದೆ ನೋಡಿ, ಪೀಲರಿಂದ ಈ ರೀತಿಯಾಗಿ ತೆಳು ತೆಳುವಾಗಿ ಇದನ್ನು ಕಟ್ ಮಾಡಬೇಕು. ತರಕಾರಿ ಸಿಪ್ಪೆ ತೆಗೆಯುವುದರಲ್ಲಿ ನೋಡಿ ಈ ರೀತಿಯಾಗಿ ತೆಳು ತೆಳುವಾಗಿ ಸೋಪನ್ನು ಕಟ್ ಮಾಡಬೇಕು. ಯಾವ ಸೋಪು ಸಹ ಆಗ್ತದೆ. ಎಲ್ಲಿಗಾದರೂ ಟ್ರಾವೆಲಿಗೆ ಹೋಗುವಾಗ, ಮನೆಯಲ್ಲಿ ಸ್ಕೂಲಿಗೆ ಹೋಗುವ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಈ ಟಿಪ್ ತುಂಬಾ ಯೂಸ್ ಆಗ್ತದೆ. ನೋಡಿ, ಸೋಪನ್ನು ಈ ರೀತಿಯಾಗಿ ಕಟ್ ಮಾಡಿ ಆದ ನಂತರ ಖಾಲಿ ಡಬ್ಬದಲ್ಲಿ ಕಟ್ ಮಾಡಿದ ಎಲ್ಲ ಪೀಸನ್ನು ಹಾಕಬೇಕು.
ಈ ರೀತಿಯಾಗಿ ಡಬ್ಬದಲ್ಲಿ ಹಾಕಿ ಬ್ಯಾಗಿನಲ್ಲಿ ಇಡೋದ್ರಿಂದ ಎಲ್ಲಿಗಾದರೂ ಟ್ರಾವೆಲ್ ಮಾಡಲಿಕ್ಕಿರುವಾಗ ಈಸಿಯಾಗಿ ಕ್ಯಾರಿ ಮಾಡ್ಬೋದು. ನೋಡಿ, ಇದನ್ನು ಪೇಪರ್ ಸೋಪ್ ಥರ ಯೂಸ್ ಮಾಡ್ಬೋದು. ಟ್ರಾವೆಲಿಗೆ ಹೋಗುವಾಗ ತುಂಬ ಕಾಸ್ಟ್ಲಿ ಇರುವ ಪೇಪರ್ ಸೋಪನ್ನು ಯೂಸ್ ಮಾಡುವ ಬದಲು ನೋಡಿ ಇದನ್ನು ಯೂಸ್ ಮಾಡ್ಬೋದು. ಈ ರೀತಿ ನೋಡಿ ಚಿಕ್ಕ ಪೀಸನ್ನು ತೆಗೆದು ನೋಡಿ ಹ್ಯಾಂಡ್ ವಾಶ್ ಮಾಡ್ಬೋದು. ಇದನ್ನು ಬ್ಯಾಗಿನಲ್ಲಿ ಸಹ ಈಸಿಯಾಗಿ ಕ್ಯಾರಿ ಮಾಡ್ಬೋದು. ಸ್ಕೂಲಿಗೆ ಹೋಗುವ ಮಕ್ಕಳ ಬ್ಯಾಗಿನಲ್ಲಿ ಸಹ ಇದನ್ನು ಇಡ್ಬೋದು. ಲಂಚ್ ಟೈಮಿನಲ್ಲಿ ಒಂದು ಚಿಕ್ಕ ಪೀಸನ್ನು ತೆಗೆದು ಅವರು ಹ್ಯಾಂಡ್ ವಾಶ್ ಮಾಡ್ಬೋದು. ಇದನ್ನು ಈಸಿಯಾಗಿ ಬ್ಯಾಗಿನಲ್ಲಿ, ಪರ್ಸಿನಲ್ಲಿ ಇಡ್ಬೋದು. ಈ ಟಿಪ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮಳೆಗಾಲದಲ್ಲಿ ಟೊಮೆಟೊ ಹಣ್ಣು ರೇಟು ಸ್ವಲ್ಪ ಜಾಸ್ತಿನೇ ಆಗಿರ್ತದೆ. ಟೊಮೆಟೊ ಹಣ್ಣು ಜಾಸ್ತಿ ದಿನದವರೆಗೆ ಇಡಬೇಕಾದ್ರೆ ನೋಡಿ ಸ್ವಲ್ಪ ಕುಕ್ಕಿಂಗ್ ಆಯಿಲನ್ನು ತಗೊಳ್ಳಿ.
ನೋಡಿ, ಈ ರೀತಿಯಾಗಿ ಸ್ವಲ್ಪ ಆಯಿಲನ್ನು ಹಚ್ಚಿ ಇಡಬೇಕು.
ನೋಡಿ, ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಆಯಿಲನ್ನು ಹಚ್ಚಬೇಕು. ಎಲ್ಲ ಹಣ್ಣಿಗೆ ಆಯಿಲನ್ನು ಹಚ್ಚಬೇಕು. ಈ ರೀತಿ ಹಚ್ಚಿ ಇಡುವುದರಿಂದ ತುಂಬ ದಿನದವರೆಗೆ ಹಾಳಾಗೋದಿಲ್ಲ, ಫ್ರೆಶ್ ಆಗಿರ್ತದೆ. ಮಳೆಗಾಲದಲ್ಲಿ ಈರುಳ್ಳಿ ಬೇಗನೆ ಮೊಳಕೆ ಬರ್ತದೆ ಮತ್ತು ಬೇಗನೆ ಹಾಳಾಗ್ತದೆ. ನೋಡಿ, ತುಂಬ ದಿನದವರೆಗೆ ನಾವು ಇದನ್ನು ಫ್ರೆಶ್ ಆಗಿ ಇಡಬೇಕಾದ್ರೆ ನೋಡಿ ಬುಟ್ಟಿಗೆ ಫಸ್ಟಿಗೆ ನ್ಯೂಸ್ ಪೇಪರನ್ನು ಹಾಕಿ ಅದರ ಮೇಲೆ ಈರುಳ್ಳಿಯನ್ನು ಹಾಕಿ ನಂತರ ನೋಡಿ ಈ ರೀತಿಯಾಗಿ ನ್ಯೂಸ್ ಪೇಪರನ್ನು ಹರಿದು ಉಂಡೆ ಮಾಡಿ 4-5 ಉಂಡೆ ಮಾಡಿ ಹಾಕಿ ಇಡೋದ್ರಿಂದ ಎಕ್ಸ್ಟ್ರಾ ತೇವಾಂಶ ಇದ್ದರೆ ನ್ಯೂಸ್ ಪೇಪರ್ ಹೀರಿಕೊಂಡು ಬಿಡ್ತದೆ. ಅಂಗಡಿಯಿಂದ ತಂದು ನಾವು ಹಾಗೇನೆ ಇಡ್ತೀವಿ, ನೀರಿನ ಅಂಶ ಇದ್ದರೆ ಅದು ಬೇಗನೆ ಹಾಳಾಗ್ತದೆ. ಈ ರೀತಿ ನ್ಯೂಸ್ ಪೇಪರ್ ಹಾಕಿ ನಂತರ ನೋಡಿ ಸ್ವಲ್ಪ ನ್ಯೂಸ್ ಪೇಪರನ್ನು ಈ ರೀತಿ ಉಂಡೆ ಮಾಡಿ ಇಡೋದ್ರಿಂದ ತುಂಬ ದಿನದವರೆಗೆ ಫ್ರೆಶ್ ಆಗಿರ್ತದೆ, ಬೇಗನೆ ಹಾಳಾಗೋದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಒಂದು ಹ್ಯಾಂಗರ್ ತಗೊಳ್ಳಿ. ಈ ರೀತಿ ಮನೆಯಲ್ಲಿ ಎಕ್ಸ್ಟ್ರಾ ಹ್ಯಾಂಗರ್ ಇದ್ದೇ ಇರ್ತದೆ. ಹ್ಯಾಂಗರನ್ನು ತಗೊಂಡು ವೇಸ್ಟ್ ಅಂತ ನಾವು ಬ್ಯಾಂಗಲ್ಸನ್ನು ಇಟ್ಟಿರ್ತೀವಿ ನೋಡಿ ಬಿಸಾಕಲಿಕ್ಕೆ, ಅದೇ ಬ್ಯಾಂಗಲ್ಸನ್ನು ತಗೊಂಡು ನೋಡಿ ಈ ರೀತಿಯಾಗಿ ಗಂಟು ಹಾಕಬೇಕು. ಎಷ್ಟು ಬ್ಯಾಂಗಲ್ಸನ್ನು ಹಾಕಲಿಕ್ಕೆ ಆಗ್ತದೆ ನೋಡಿ ಅಷ್ಟು ಬ್ಯಾಂಗಲ್ಸನ್ನು ಇದೇ ರೀತಿಯಾಗಿ ಗಂಟು ಹಾಕಬೇಕು. ದಾರದಿಂದ ಗಟ್ಟಿಯಾಗಿ ಗಂಟು ಹಾಕಬೇಕು. ನೋಡಿ, ನಾನು ಎಲ್ಲ ನೋಡಿ ಈ ರೀತಿಯಾಗಿ ಗಂಟು ಹಾಕಿ ರೆಡಿ ಮಾಡಿಟ್ಟಿದ್ದೀನಿ. ನೋಡಿ, ಇದನ್ನು ನಾವು ಈ ರೀತಿ ಸಹ ಯೂಸ್ ಮಾಡ್ಬೋದು. ನೋಡಿ, ವೇಲನ್ನೆಲ್ಲ ಹಾಕಿಡ್ಬೋದು. ಎಲ್ಲ ವೇಲು ಒಂದೇ ಕಡೆ ಸಿಗ್ತದೆ. ವೇಲನ್ನು ಕಬಾಟಿನಲ್ಲಿ ಬಟ್ಟೆ ಮಧ್ಯದಲ್ಲಿ ಅಥವಾ ಎಲ್ಲಾದರೂ ಒಂದು ಕಡೆ ಇಟ್ಟಿರ್ತೀವಿ. ಬೆಳಿಗ್ಗೆ ಆಫೀಸಿಗೆ ಹೋಗುವಾಗ ಅರ್ಜೆಂಟಿನಲ್ಲಿ ವೇಲು ಸಿಕ್ಕುವುದೇ ಇಲ್ಲ. ನಮಗೆ ಆಫೀಸಿಗೆ ಡೈಲಿ ಹಾಕಲಿಕ್ಕಿರುವಂಥ ಡ್ರೆಸ್ಸಿನ ವೇಲನ್ನು ನೋಡಿ ಈ ರೀತಿಯಾಗಿ ಹಾಕಿಡೋದ್ರಿಂದ ತುಂಬ ಸುಲಭವಾಗಿ ವೇಲ್ ಸಿಗ್ತದೆ. ನೋಡಿ, ಇದನ್ನು ಎಲ್ಲಿ ಬೇಕಾದರೂ ಸಹ ನೋಡಿ ಈ ರೀತಿಯಾಗಿ ನೇತು ಹಾಕ್ಬೋದು. ವೇಸ್ಟ್ ಅಂತ ಬಿಸಾಕುವ ಬಲೆಯನ್ನು ನೋಡಿ ಈ ರೀತಿ ಸಹ ಯೂಸ್ ಮಾಡ್ಬೋದು. ಎರಡು ಹ್ಯಾಂಗರ್ ತಗೊಳ್ಳಿ, ದಪ್ಪ ಇರುವಂಥದ್ದು ತಗೊಳ್ಳಿ. ಸ್ಟೀಲಿದಿದ್ದರೆ ಸ್ಟೀಲಿದನ್ನು ಸಹ ಯೂಸ್ ಮಾಡ್ಬೋದು. ಹ್ಯಾಂಗರ್ ತುಂಬ ಸಪೂರ ಇದ್ದರೆ ನೋಡಿ ಒಂದು ಸೈಡ್ ಎರಡು, ಇನ್ನೊಂದು ಸೈಡ್ ಎರಡು, ಒಟ್ಟು 4 ಯೂಸ್ ಮಾಡಿ. ನೋಡಿ ಈ ರೀತಿಯಾಗಿ ಇಟ್ಟು ಈ ಸೈಡಿಗೆ ಒಂದು ಗಂಟು ಹಾಕಬೇಕು, ನಂತರ ಇಲ್ಲಿಗೆ ಗಂಟು ಹಾಕಬೇಕು. ನೋಡಿ, ಇದು ದಪ್ಪ ಇದೆ, ಹಾಗಾಗಿ ನಾನು ಎರಡು ತಗೊಂಡಿದ್ದೀನಿ.
ನಂತರ ನೋಡಿ, ಈ ರೀತಿಯಾಗಿ ಹಗ್ಗದಿಂದ ಗಂಟು ಹಾಕಬೇಕು. ನೋಡಿ, ಈ ರೀತಿಯಾಗಿ ಟೈಟಾಗಿ ಗಂಟು ಹಾಕಬೇಕು. ನೋಡಿ, ಒಂದು ಸೈಡ್ ಹಾಕಿದೆ ನಾನು, ಅದೇ ಥರ ನೋಡಿ ಇನ್ನೊಂದು ಸೈಡ್ಗೆ ಸಹ ಗಂಟು ಹಾಕಬೇಕು. ನೋಡಿ, ಅದೇ ರೀತಿಯಾಗಿ ಇನ್ನೊಂದಕ್ಕೆ ಸಹ ಸೇಮ್ ಅದೇ ರೀತಿಯಾಗಿ ನೋಡಿ ಗಂಟು ಹಾಕಬೇಕು. ಇದರಲ್ಲಿ ನಾವು ಬಟ್ಟೆಯನ್ನು ಎಲ್ಲಿ ಸಹ ಒಣಗಿಸ್ಬೋದು. ಬಾಲ್ಕನಿಯಲ್ಲಿ, ಬೆಡ್ರೂಮಿನಲ್ಲಿ, ಹಾಲಿನಲ್ಲಿ ಎಲ್ಲಿ ಬೇಕು ನೋಡಿ ಅಲ್ಲಿ ಈಸಿಯಾಗಿ ಇದರಲ್ಲಿ ಬಟ್ಟೆಯನ್ನು ಒಣಗಿಸ್ಬೋದು. ಇದನ್ನು ನಾವು ಎಲ್ಲಿ ಯೂಸ್ ಮಾಡ್ತೀವಿ ನೋಡಿ, ಮೊದಲಿಗೆ ಹಗ್ಗವನ್ನು ಅಳತೆ ಮಾಡಬೇಕು, ಎಷ್ಟು ಉದ್ದ ಹಗ್ಗ ಬೇಕು ಅಂತ ನೋಡಿ ನಂತರ ಈ ರೀತಿಯಾಗಿ ರೆಡಿ ಮಾಡಬೇಕು. ಇದನ್ನು ಬಟ್ಟೆ ಒಣಗಿಸಲಿಕ್ಕೆ ನಾವು ಎಲ್ಲಿ ಸಹ ಯೂಸ್ ಮಾಡ್ಬೋದು. ಬಾಲ್ಕನಿ, ಬೆಡ್ರೂಮಿನಲ್ಲಿ, ಹಾಲಿನಲ್ಲಿ ಎಲ್ಲಿ ಸಹ ಯೂಸ್ ಮಾಡ್ಬೋದು. ಈಸಿಯಾಗಿ ಫಿಟ್ ಮಾಡಿ ಬಟ್ಟೆಯನ್ನು ಒಣಗಿಸ್ಬೋದು. ನಮಗೆ ಬೇಡ ಆದರೆ ಈಸಿಯಾಗಿ ತೆಗೆದು ಇಡ್ಬೋದು. ಬಟ್ಟೆಯನ್ನು ಹಾಕಿ ತೋರಿಸ್ತಿದ್ದೆ ನೋಡಿ. ಇದನ್ನು ನಾವು ನೈಟ್ ರೂಮಿನಲ್ಲಿ ಫ್ಯಾನ್ ಆನ್ ಇರ್ತದೆ ನೋಡಿ, ಅಲ್ಲಿ ಈ ರೀತಿ ಹಾಕಿ ಬಟ್ಟೆಯನ್ನು ಒಣಗಿಸಿಟ್ರೆ ಬೆಳಿಗ್ಗೆ ಬಟ್ಟೆ ಎಲ್ಲ ಒಣಗ್ತದೆ. ಬಟ್ಟೆಯನ್ನು ಒಣಗಿಸಲಿಕ್ಕಿರುವಾಗ ಈ ರೀತಿ ಎಲ್ಲಿಯಾದರೂ ಫಿಟ್ ಮಾಡಿ ಬಟ್ಟೆಯನ್ನು ಒಣಗಿಸ್ಬೋದು. ನಂತರ ಬೇಡ ಆದರೆ ಈಸಿಯಾಗಿ ತೆಗೆದು ಸಹ ಇಡ್ಬೋದು. ಈಸಿಯಾಗಿ ಇದನ್ನು ಎಲ್ಲಿ ಸಹ ಫಿಟ್ ಮಾಡಿ ಬಟ್ಟೆಯನ್ನು ಒಣಗಿಸ್ಬೋದು. ಪೆನ್ನನ್ನು ಯೂಸ್ ಮಾಡ್ತೇವೆ, ಇಂಕ್ ಖಾಲಿಯಾದ ಮೇಲೆ ಪೆನ್ನನ್ನು ಬಿಸಾಕ್ತೇವೆ. ಈ ಪೆನ್ನ ಕ್ಯಾಪನ್ನು ನೋಡಿ ಈ ರೀತಿ ಸಹ ನಾವು ಯೂಸ್ ಮಾಡ್ಬೋದು. ಇದು ತುಂಬಾ ಯೂಸ್ ಆಗ್ತದೆ. ನೋಡಿ, ಇದನ್ನು ನಾವು ಈ ರೀತಿಯಾಗಿ ಬಟ್ಟೆ ಒಣಗಿಸುವ ಕ್ಲಿಪ್ ಥರ ಸಹ ನಾವು ಇದನ್ನು ಯೂಸ್ ಮಾಡ್ಬೋದು. ಬಟ್ಟೆ ಒಣಗಿಸಲಿಕ್ಕೆ ಹಾಕುವಂಥ ಕ್ಲಿಪ್ ಇಲ್ಲದಿದ್ದರೆ ಅಥವಾ ಬಟ್ಟೆ ತುಂಬ ಇದ್ದು ಕ್ಲಿಪ್ ಕಡಿಮೆ ಇದ್ದರೆ ನೋಡಿ ಈ ರೀತಿ ಪೆನ್ನಿನ ಕ್ಯಾಪನ್ನು ನಾವು ಕ್ಲಿಪ್ ಥರ ಸಹ ಯೂಸ್ ಮಾಡ್ಬೋದು. ಎಷ್ಟು ಜೋರು ಗಾಳಿ ಬಂದರೆ ಸಹ ಬಟ್ಟೆ ಕೆಳಗೆ ಬೀಳುವುದಿಲ್ಲ. ಪೆನ್ ಕ್ಯಾಪನ್ನು ಸ್ಟೋರ್ ಮಾಡಿಟ್ಟು ನೋಡಿ ಈ ರೀತಿ ಸಹ ಯೂಸ್ ಮಾಡ್ಬೋದು. ಪೆನ್ ಕ್ಯಾಪಿಗೆ ನೋಡಿ ಟೂ ಸೈಡ್ ಗಮ್ ಇದೆ ನೋಡಿ, ಅದನ್ನು ಹಾಕಿ ಎಲ್ಲಿ ಬೇಕು ನೋಡಿ ಅಲ್ಲಿ ನಾವು ಇದನ್ನು ಸ್ಟಿಕ್ ಮಾಡಿ ಇಡ್ಬೋದು. ನೋಡಿ, ಕಿಚನಿನಲ್ಲಿ ಗೋಡೆಗೆ ಅಥವಾ ಡೋರಿಗೆ ಸ್ಟಿಕ್ ಮಾಡಿ ಕವರನ್ನು ಹಾಕಿ ಏನಾದರೂ ಖಾಲಿಯಾದ ಕವರ್ಗಳನ್ನು ಹಾಕಲಿಕ್ಕೆ ಇದನ್ನು ಯೂಸ್ ಮಾಡ್ಬೋದು. ನೋಡಿ, ಹಾಕಿದ ನಂತರ ನೋಡಿ ಇದರೊಳಗೆ ನಾವು ಈ ರೀತಿಯಾಗಿ ಕವರನ್ನು ಹಾಕಿ ಇಡ್ಬೋದು. ಬೇಕಾದಾಗ ನಾವು ತೆಗೆದುಕೊಳ್ಬೋದು. ಪ್ಲಾಸ್ಟಿಕ್ ಅಷ್ಟು ವೆಯ್ಟ್ ಇರುವುದಿಲ್ಲ, ಕಡಿಮೆ ವೆಯ್ಟ್ ಇರ್ತದೆ ನೋಡಿ. ಅದನ್ನು ಹಾಕಿಡಲಿಕ್ಕೆ ಈ ಥರ ಯೂಸ್ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.